ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Kannadiga Agni. ವಿಡಿಯೋನ ಬೇಗ ಎಕ್ಸಿಟ್ ಮಾಡೋರಿಗೆ ಅಂತಲೇ ಒಂದು ವಿಷಯನ ಬೇಗ ಹೇಳಿ ಅದಾದಮೇಲೆ ಕೋರ್ ವಿಷಯಕ್ಕೆ ಹೋಗ್ತೀನಿ. ದಯವಿಟ್ಟು ಒಂದೆರಡು ನಿಮಿಷ ನಿಮ್ಮ ಸಮಯವನ್ನು ಸ್ಪೇರ್ ಮಾಡಿ. ಅದೇನಪ್ಪ ಅಂತಂದರೆ, ಮೊದಲನೇದಾಗಿ ನೀವು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡ್ತಾ ಇದ್ದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಅಕಸ್ಮಾತ್ ಮಾಡ್ತಿಲ್ಲ ಅಂತಂದರೆ, ಮೊನ್ನೆ ಮಕರ ಸಂಕ್ರಾಂತಿ ಹಬ್ಬದ ದಿನ ನನ್ನ ಕಡೆಯಿಂದ ಒಂದು ದೊಡ್ಡ ಅನೌನ್ಸ್ಮೆಂಟನ್ನು ಕೊಟ್ಟೆ, ಒಂದು ಸಿಹಿ ಸುದ್ದಿಯನ್ನು ಕೊಟ್ಟೆ. ಅದೇನು ಅಂತಂದರೆ, ಎಷ್ಟೋ ವರ್ಷಗಳಿಂದ ಕಾಣ್ತಾ ಇದ್ದಂಥ ಒಂದು ಕನಸನ್ನು ನನಸು ಮಾಡೋ ಕಡೆಗೆ ಒಂದು ಮೊದಲನೇ ಹೆಜ್ಜೆ ನನ್ನ ನಿರ್ದೇಶನದಲ್ಲಿ ಸಿನಿಮಾನ ಅನೌನ್ಸ್ ಮಾಡಿದೆ. ಸೊ ಈ ಒಂದು ಪೋಸ್ಟರ್ನ ಬಿಟ್ಟೆ, ಅನೌನ್ಸ್ಮೆಂಟ್ ಪೋಸ್ಟರ್ ಅಂತ #KA01 ಅಂತ ಅಂದ್ಬಿಟ್ಟು ಸುಮ್ಮನೆ ಪ್ರೊಡಕ್ಷನ್ ನಂಬರ್ ಕೊಟ್ಟಿದ್ದೀನಿ. ಅವರ ಭಕ್ತಿ ಅವಳ ತ್ಯಾಗ ಅನ್ನೋದು ಇದರ ಟ್ಯಾಗ್ಲೈನ್. ಒಂದು out and out horror slash survival thriller, ಕಾಡಲ್ಲೇ ನಡೆಯುವಂತಹ ಒಂದು ಹಾರರ್, ಪ್ರಾಪರ್ ಹಾರರ್ ಥ್ರಿಲ್ಲರು. ಸಖತ್ತಾಗಿ ಭಯ ಪಡಿಸ್ಬೇಕು ನಿಮ್ಮನ್ನೆಲ್ಲ, ಎಂಟರ್ಟೈನ್ ಮಾಡಬೇಕು. ಅಟ್ the same time ಒಂದು ಹೊಸ ರೀತಿ ಎಕ್ಸ್ಪೀರಿಯನ್ಸ್ನ ಕೊಡೋಣ, ಒಂದು ಡಿಫ್ರೆಂಟ್ ರೀತಿ ಕಥೆಯನ್ನು ಸೆಟ್ ಮಾಡಿ, ಒಂದು ಯೂನಿವರ್ಸ್ನ ಸೆಟ್ ಮಾಡಿ, ಅದರೊಳಗಡೆ ಕರ್ಕೊಂಡು ಹೋಗಿ ಒಂದು ಎಕ್ಸ್ಪೀರಿಯನ್ಸ್ ಕೊಡೋಣ, ಒಂದು ಥ್ರಿಲ್ಲಿಂಗ್ ಫೀಲ್ ಕೊಡೋಣ ಅನ್ನೋದು ಆಸೆ. ನೋಡೋಣ ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು ಅಂತ. ಎನಿವೆ, ಇದು ನನ್ನ QR ಕೋಡು. ಇವನು ಯಾಕೆ ಗುರು QR ಕೋಡು, ಪೇಮೆಂಟ್ದು QR ಕೋಡು ತೋರಿಸ್ತಾ ಇದ್ದಾನೆ ಅಂತ ಏನಾದರೂ ನಿಮಗೆ ಡೌಟ್ ಬರ್ತಾಯಿದ್ರೆ, ಅದಕ್ಕೆ ಕಾರಣ ಏನು ಅಂತಂದರೆ, ಆ ಪೋಸ್ಟರ್ನ ಬೂದ್ಗನ್ನಡಿ ಹಾಕಿ ನೀವೇನಾದರೂ ನೋಡಿದ್ರೆ ರೈಟ್ ಹ್ಯಾಂಡ್ ಸೈಡ್ ಮೇಲೆ ಟಾಪ್ ಕಾರ್ನರಲ್ಲಿ POV pictures ಅಂತ ಇದೆ, ಪಾಯಿಂಟ್ ಆಫ್ ವ್ಯೂ ಪಿಕ್ಚರ್ಸ್ ಅಂತ. ಅದು ನಮ್ಮದೇ ಪ್ರೊಡಕ್ಷನ್ ಕಂಪ್ನಿ. ಏನು ಗುರು ಇವನೋ ಇವನದೇ ಪ್ರೊಡಕ್ಷನ್ ಕಂಪ್ನಿ ತೊಗೊಂಡು ಫುಲ್ಲು ಇಡೀ ಸಿನಿಮಾನೇ ಪ್ರೊಡ್ಯೂಸ್ ಮಾಡ್ತಾ ಇದ್ದಾನ ಅಂತ ಅನ್ನಿಸ್ಬೋದು. ಬಟ್ ಅದು ಆ್ಯಕ್ಚುಲಿ ತುಂಬ ಗುಡ್ ನ್ಯೂಸ್ ಅಲ್ಲ. ಯಾಕಂತಂದರೆ ನಾನು ಬೇರೆ ಟ್ರೆಡಿಷ್ನಲ್ ಸೆನ್ಸಲ್ಲಿ ಒಳ್ಳೆ ಪ್ರೊಡ್ಯೂಸರ್ ಸಿಗ್ತಾರೆ ಗುರು, ತೊಗೊಂಡು ಆರಾಮಾಗಿ ಡೈರೆಕ್ಟ್ ಮಾಡೋಣ ಅಂತಲೇ ಕನ್ಸಿಟ್ಕೊಂಡಿದ್ದೆ. ಬಟ್ ಎಲ್ಲೋ ಒಂದು ಕಡೆ ಅದು ತುಂಬ ಕಷ್ಟ ಆಗ್ತಾ ಹೋಯ್ತು, ಅದು ಇಷ್ಟರಲ್ಲೇ ಹೇಳ್ತೀನಿ. ಸೊ ಹಾಗಾಗಿ ಒಂದು ಪ್ರೊಡಕ್ಷನ್ ಕಂಪ್ನಿಯನ್ನು ಶುರು ಮಾಡಿ ಈ ಸಿನಿಮಾ ಏನಿದೆ ಇದು ಕ್ರೌಡ್ ಫಂಡೆಡ್ ಸಿನಿಮಾನೇ. ಸೊ ಒಬ್ಬರು ಇನ್ವೆಸ್ಟರ್ನ ಹುಡುಕ್ತಾ ಇದೆ, ಅದು ಒಬ್ಬರು ಇಬ್ಬರಾಯಿತು, ಮೂರಾಯಿತು, ನಾಲ್ಕಾಯಿತು. ನಿಮಗೆ ಗೊತ್ತಿರ್ಬೋದು, ರೀಸೆಂಟಾಗಿ ಒಂದು ಆರ್ಟಿಕಲ್ ಬಂದಿತ್ತು, ಏನೋ ನಾನು ಡೈರೆಕ್ಟ್ ಮಾಡ್ತೀನಿ, ಒಂದು ಹಾರರ್ ಸಿನಿಮಾನ ಡೈರೆಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಎಲ್ಲೊಂದು ಕಡೆ ಅವಾಗ ಇನ್ನೂ ಒಬ್ಬರು ಪ್ರೊಡ್ಯೂಸರ್ ಸಿಗ್ತಾರೆ ಸಿಗ್ತಾರೆ ಅಂತಲೇ ಹುಡುಕ್ತಾ ಇದ್ದೆ. ಬಟ್ ಎಲ್ಲೋ ಒಂದು ಕಡೆ ಅದಾಗಲಿಲ್ಲ. ಸೊ ಹಾಗಾಗಿ ಅದನ್ನು ನೋಡಿ ಸಾಕಷ್ಟು ಜನ ಬಂದರು, ನಮ್ಗೆ ಇಂಟ್ರೆಸ್ಟ್ ಇದೆ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಸೊ ಡೆಫಿನೆಟ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟೇ ಒಂದು ಐಡಿಯಾ ಇತ್ತು, ಕ್ರೌಡ್ ಫಂಡ್ ಮಾಡೋಣ ಸಿನಿಮಾನ ಅಂತ ಅಂದ್ಬಿಟ್ಟು. ಬಟ್ ಭಯ ಇತ್ತು, ಏನೋ ಒಂದು ಸ್ವಲ್ಪ ನಂಬಿಕೆಯನ್ನು ಗಳಿಸ್ಕೊಂಡಿದ್ದೀನಿ. ಈಗ ಸುಮ್ಮನೆ ಏನೋ ಕ್ರೌಡ್ ಫಂಡ್ ಮಾಡಿ ದುಡ್ಡು ಕಲೆಕ್ಟ್ ಆಗದೆ ಹೋದರೆ ಏನು ಮಾಡೋದು, ಅಥವಾ ಇನ್ನೊಂದು ಆ ಒಂದು ಹೆಜ್ಜೆಯಲ್ಲಿ ಎಡವಿದ್ರೆ ಏನು ಮಾಡೋದು, ಸಾಕಷ್ಟು ಟೆನ್ಷನ್ ಇತ್ತು. ಸೊ ಹಾಗಾಗಿ ಹೋಗಲಿಲ್ಲ. ಬಟ್ ಸ್ಟಿಲ್ ಬರ್ತಾ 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 ಏನೋ ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಅಂದ್ಬಿಟ್ಟು ಒಂದಷ್ಟು ಚಿಕ್ಕ ಚಿಕ್ಕ ಇನ್ವೆಸ್ಟ್ಮೆಂಟ್ ಬಂದು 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 ಸಿನಿಮಾನ ಮುಗಿಸೋ ಲೆವೆಲ್ಗೆ ಒಂದಷ್ಟು ಅಮೌಂಟ್ ಕಲೆಕ್ಟ್ ಆಯಿತು. ಅದಾಗೋ ತನಕನೂ ನಾನು ಅನೌನ್ಸ್ ಮಾಡಿರಲಿಲ್ಲ. ಸುಮಾರು ಜನ ಏನು ಗುರು ಸಡನ್ನಾಗಿ ಸರ್ಪ್ರೈಸ್ ಕೊಟ್ರಲ್ಲ ಅಂತ. ಸರ್ಪ್ರೈಸ್ ಏನಿಲ್ಲ, ತಿಂಗಳಾನ್ಗಟ್ಲೆಯಿಂದ ಎಫರ್ಟ್ ನಡೀತಾ ಇತ್ತು. ಸೊ ಅದಕ್ಕೆ ಕಲೆಕ್ಟ್ ಆಗಿ ಸಿನಿಮಾ ಮಾಡ್ಬೋದು ಗುರು ಅಂತ ಅಂದಾಗ ಸೊ ಇದನ್ನು ನಾನು ಅನೌನ್ಸ್ ಮಾಡಿದೆ. ಬಟ್ ಆಬ್ವಿಯಸ್ಲಿ ಕನಸು ಸ್ವಲ್ಪ ದೊಡ್ಡದಾಗೇ ಇದೆ. ಅದನ್ನು ನನಸು ಮಾಡಬೇಕು ಅಂತಂದರೆ ಇವತ್ತು ಸಿನಿಮಾನ ಸುಮ್ಮನೆ ಸಿನಿಮಾ ಅಂತ ಕೊಟ್ಟರಾಗಲ್ಲ. ಒಂದು ಒಳ್ಳೆ ಎಫರ್ಟ್ ಗುರು ಡೀಸೆಂಟಾಗಿ ಮಾಡಿದ್ದಾನೆ ಅಂತಂದರೆ ಆಬ್ವಿಯಸ್ಲಿ ಅದು ವರ್ಕ್ ಆಗಲ್ಲ, ಒಂದು ಎಕ್ಸ್ಪೀರಿಯನ್ಸೇ ಕೊಡಬೇಕು. ಸೊ ಒಂದಷ್ಟು ಎಲಿಮೆಂಟ್ಸ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಎಲಿಮೆಂಟು ಕೆಲವೊಂದು ಸೆಟ್ ಆಗ್ತಿದ್ದೀವಿ, ಅದನ್ನು ಒಂಚೂರು ರಿಚಾಗಿ ಹಾಕೋಣ, ಚೆನ್ನಾಗಿ ಮಾಡೋಣ ಅನ್ನೋ ಒಂದು ಆಸೆ ಇದೆ. ಸೊ ಹಾಗಾಗಿ ಸಾಕಷ್ಟು ಜನ ಕೇಳ್ತಾಯಿದ್ರು ಕ್ರೌಡ್ ಫಂಡಿಂಗ್ ಮಾಡಿ ಅಂತ. ಮತ್ತೆ ನಾವು ಪೋಸ್ಟರ್ ಅನೌನ್ಸ್ಮೆಂಟ್ ಮಾಡಿದ್ರು ನಮ್ಮ ಕಡೆಯಿಂದ ಏನು ಹೆಲ್ಪ್ ಮಾಡ್ಬೋದು ಅಂತ ಸಾಕಷ್ಟು ಬಂತು. ಸಿನಿಮಾ ಆಗ್ತಿರೋದೇ ನಿಮ್ಮಿಂದ. ಸೊ ಹಾಗಾಗಿ ನಿಮ್ಮ ಮುಂದೆನೇ ಬಂದೆ. ಸೊ ಅಕಸ್ಮಾತ್ ನನ್ನ ವರ್ಕನ್ನು ನೋಡಿ ನಿಮ್ಗೆ ಎಷ್ಟು ದಿನ ಏನಾದರೂ ಇಷ್ಟ ಆಗಿದರೆ ಇವನೇನೋ ಮಾಡ್ತಾನೆ ಅಂತ, ಅಥವಾ ಸಿನಿಮಾದ ಪೋಸ್ಟರ್ ಅನೌನ್ಸ್ಮೆಂಟ್ ನೋಡಿ ನಿಮ್ಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು, ಅದು ಲಿಮಿಟ್ ಅಂತೇನಿಲ್ಲ, ಅದು ಒಂದು ಟೀಗಾಗುವಷ್ಟು ಕಾಸಾದರೂ ಆಗಿರ್ಬೋದು, ಅಥವಾ ಟೀ ಅಂಗಡಿನೇ ಇಡುವಷ್ಟು ಕಾಸಾಗಿರ್ಬೋದು. ಟೀ ಅಂಗಡಿನೇ ಇಡುವಷ್ಟಾದರೆ ಹೇಳಿ, ಯಾಕಂತಂದರೆ ಅದು stakes and other stuff shares ಎಲ್ಲ ಮಾತಾಡೋಣ. ಲಿಮಿಟ್ ಅಂತ ಏನಿಲ್ಲ, ಈಗಾಗಲೇ ಹೇಳ್ದಂಗೆ ಹನಿ ಹನಿ ಗುಡಿದ್ರೇ ಹಳ್ಳ, ಎಕ್ಸ್ಪೆನ್ಸಸ್ ತುಂಬಾ ಇರುತ್ತೆ. ಈಗ ಆಲ್ರೆಡಿ ಪ್ರೀ ಪ್ರೊಡಕ್ಷನ್ ನಡೀತಾ ಇದೆ, ಎಲ್ಲ ಚೆನ್ನಾಗಿ ಹೋದರೆ ಫೆಬ್ ಮಿಡ್ ಹಂಗೆ, Feb mid Feb third week ಹಂಗೆ ಶೂಟಿಂಗ್ ಶುರು ಮಾಡೋಣ ಅಂತ. ಕಾಸ್ಟಿಂಗ್ ಎಲ್ಲ ಫೈನಲೈಸ್ ಆಗಿದೆ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ನ ತೊಗೊಳ್ಳೋಣ ಅಂತ, ಒಳ್ಳೆ ಎಕ್ವಿಪ್ಮೆಂಟ್ ಎಲ್ಲ ಶೂಟ್ ಮಾಡೋಣ ಅಂತ ಆಲ್ಮೋಸ್ಟ್ ಇದೆ. ಬಟ್ ಇನ್ನೊಂದು ಚೂರು ಬಂದರೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಂದು ಆಸೆ. ಸೊ ಹಾಗಾಗಿ ಆ ರಿಕ್ವೆಸ್ಟನ್ನು ಮಾಡ್ತಾಯಿದ್ದೀನಿ. ಸೊ ಆ QR code share ಮಾಡಿದ್ದು ಕೂಡ point of view production house ಏನಿದೆ, ನಿಮಗೆ ಏನೇ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಅನ್ಸಿದ್ರು, ಈಗಾಗಲೇ ಹೇಳ್ದಂಗೆ ಅದು ಟೀ ದುಡ್ಡಾಗಿರ್ಬೋದು ಅಥವಾ ಜಾಸ್ತಿನೇ ಆಗಿರ್ಬೋದು, ತುಂಬ ಜಾಸ್ತಿ ಆಗ್ತಿದೆ, ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂತಲೇ ಫೀಲ್ ಫ್ರೀ, ನಿಮ್ಗೆ ಎಷ್ಟು ಅನಿಸುತ್ತೋ ದಯವಿಟ್ಟು ಸಪೋರ್ಟ್ ಮಾಡಿ. ಆ ಒಂದು ಅಮೌಂಟ್ ಏನಿದೆ ಅದನ್ನು ನಾನು ಪ್ರಾಮಿಸ್ ಮಾಡ್ತೀನಿ ದ್ಯಾಟ್ ಪ್ರತಿಯೊಂದು ಪೈಸೆನೂ ಪ್ರತಿಯೊಂದು ರೂಪಾಯುವೆ ಸಿನಿಮಾ ಇಂಪ್ರೂವ್ಮೆಂಟ್ ಕಡೆಗೆ ಹೋಗುತ್ತೋ ಹೊರತು ಯಾವುದೇ ರೀತಿಯಾದಂಥ ಪರ್ಸ್ನಲ್ ಗೇನ್ಗಂತೂ ಡೆಫಿನೆಟ್ಲಿ ಹೋಗಲ್ಲ. ಯಾಕಂತಂದರೆ ಪ್ರಾಜೆಕ್ಟಲ್ಲಿ ಸಾಕಷ್ಟು ಜನ ಏನು ವರ್ಕ್ ಮಾಡ್ತಾಯಿದ್ದಾರೆ ಅದು ಆ ಕತೆ ಮೇಲಿರುವಂಥ ಒಂದು ನಂಬಿಕೆಗೆ ಏನೋ ಒಂದು ಒಳ್ಳೆ ಔಟ್ಪುಟ್ ಕೊಡೋಣ ಅನ್ನೋ ಒಂದು ಕನಸಿಗೆ ವರ್ಕ್ ಮಾಡ್ತಿರೋದು. DOP ಹೊಸೊಬ್ರನ್ನ ಹಾಕ್ಕೊಂಡಿದ್ದೀವಿ, ನಾವು ಮಾಡ್ತಾಯಿದ್ದೀವಿ, ಎಲ್ಲರೂ heavy talented individuals, even artist ಅಷ್ಟೇ. ತುಂಬಾ ಕಾಸ್ಟಿಂಗ್ ಹೇಳ್ತೀನಿ, ಇಷ್ಟಲ್ಲೇ ಹೇಳ್ತೀನಿ, ಬಟ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಒಂದು ಕತೆ ಮಾಡಬೇಕು ಅಂತ ಅಂದ್ಬಿಟ್ಟು ಓಕೆ ಜಾಸ್ತಿ ಏನಿದೆ ಮ್ಯಾಕ್ಸಿಮಮ್ ಚಂಕ್ ಆಫ್ ಅಮೌಂಟ್ ಏನಿದೆ ಅದನ್ನೆಲ್ಲ ಟೆಕ್ನಿಕಾಲಿಟೀಸ್ಗೆ ಹಾಕೋಣ, ಇನ್ ಟರ್ಮ್ಸ್ ಆಫ್ ರೆಮ್ಯುನರೇಷನಲ್ಲಿ ಏನೇನು ಕಟ್ ಮಾಡ್ಬೋದು ಎಲ್ಲ ಕಟ್ ಮಾಡಿದ್ದೀವಿ. ಸೊ ನಿಮ್ಮ ಕಡೆಯಿಂದ ಏನು ಸಪೋರ್ಟ್ ಬರುತ್ತೆ ಪ್ರತಿಯೊಂದುವೇ ಆ ನಿಟ್ಟಿನಲ್ಲೇ ಖರ್ಚಾಗುತ್ತೆ. ಸೊ ಆ QR code ಇದೆ ನೋಡೋಣ, ಕಮೆಂಟ್ಸ್ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಾನು ಇದು ಹಾಕಿರ್ತೀನಿ. ಏನೋ ಒಂಥರ ID ಗಿಡಿ ಏನೋ ಇರುತ್ತಲ್ಲ, ಇದು ಫೋನ್ಪೇದು ಯಾವುದೋ ID ಇರುತ್ತಲ್ಲ, ನಂಗೆ ಎಕ್ಸಾಕ್ಟ್ಲಿನೂ ಗೊತ್ತಿಲ್ಲ ಅದು. ಸೊ QR code ಅಂತ ಇದು ಹಾಕ್ತೀನಿ. ಸೊ ನಿಮ್ಗೆ ಏನಾದ್ರು ಸಪೋರ್ಟ್ ಮಾಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಮಾಡಿ. ಇದು ಆ್ಯಕ್ಚುಲಿ ಬೇಗ ಹೇಳ್ತೀನಿ ಅಂತ ಅಂದ್ಬಿಟ್ಟು ಬೇಗ ಎಕ್ಸಿಟ್ ಆಗೋರಿಗೆ ಇದೇ ಸಾಕಷ್ಟು ಹೇಳಿದೆ ಅಂತ ಅನಿಸುತ್ತೆ. But anyway, that is my request. ಇನ್ನು ಆ್ಯಕ್ಚುಲಿ ವಿಷಯಕ್ಕೆ ಬರೋಣ. ವಿಷಯ ಏನಪ್ಪ ಅಂತಂದರೆ, ಈಗಾಗಲೇ ಹೇಳ್ದಂಗೆ ಸಾಕಷ್ಟು ಜನ ಅಂದರು, ಇದೇನು ಗುರು ಸಡನ್ನಾಗಿ ಅನೌನ್ಸ್ ಮಾಡಿದೆ, ಅಥವಾ ಯಾವ ರೀತಿ ಇದು ಶುರುವಾಯಿತು, ನಿಮ್ಮ ಜರ್ನಿ ಏನಾಯಿತು, ಅಥವಾ ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ಅಂತ. ನಂದು ಹೋಲ್ ಐಡಿಯಾ ಏನಿದೆ ಈ ಸಿನಿಮಾ ಮಾಡ್ತಾ, ನಾನು ಏನು ನಡೀತು, ನಾನು ಏನು ಕಲಿತೆ, ಎಲ್ಲಿ ಎಡವುದೆ, ಏನೇನಾಯಿತು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗೋಣ ಅಂತ. ಆ ನಿಟ್ಟಿನಲ್ಲಿ ಇದು ಮೊದಲನೇ video. So throughout the shoot ಕೂಡ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಪ್ರತಿಯೊಂದು ಹೆಜ್ಜೆನಲ್ಲೂ. ನಾಳೆ ಒಂದು ದಿನ ಈ ವಿಡಿಯೋಗೆ ವಾಪಸ್ ಬಂದು ನೋಡಿದ್ರೆ ಏನೇನು ಕಷ್ಟಪಟ್ಟಿದ್ದ agni, ಅಥವಾ ಏನೇನಾಯಿತು, ಅಥವಾ ನೀವೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಬರ್ತದೆ. ಫಸ್ಟ್ ಟೈಮ್ ನೀರಲ್ಲಿ ಇಳಿತಾ ಇರಬೇಕಾದ್ರೆ ಆಳ ಎಷ್ಟಿದೆ ಅಂತ ಯಾರು ಇಳಿದೋನು ನೋಡಿದ್ರೆ ಈಸಿ, ಸುಮ್ಮನೆ ಧುಮ್ಕೋದಕ್ಕಿಂತ. ಸೊ ಅದ್ರಲ್ಲಿ ಹೇಳಬೇಕು ಅಂತಂದರೆ ಈ ಸಿನಿಮಾ ಯಾವ ರೀತಿ ಶುರುವಾಯಿತು ಅಂತಂದರೆ, ಆ್ಯಕ್ಚುಲಿ 2.5 ವರ್ಷ 3 ವರ್ಷದಿಂದ ಸೈಕಲ್ ಹೊಡಿತಾನೆ ಇದ್ದೆ. ನಿಮಗೆ ಗೊತ್ತು, 2022 ಏಪ್ರಿಲಲ್ಲಿ ವಾಪಸ್ ಬಂದೆ UK-ಇಂದ. ಸೊ ಆವಾಗ ಸಿನಿಮಾ ಮಾಡಲೇಬೇಕು ಅಂತಿತ್ತು, ತಲೆಗೆ ಬಂದ್ಬಿಟ್ಟಿತ್ತು, ಯಾವುದೋ ಒಂದು ರೀತಿಯಲ್ಲಿ ಇನ್ವಾಲ್ವ್ ಆಗಲೇಬೇಕು ಗುರು ಅಂತ ಅಂದ್ಬಿಟ್ಟು. ಸೊ ಬಂದೆ, ಸಪ್ತಸಾಗರದಲ್ಲಿ ವರ್ಕ್ ಮಾಡಿದೆ. ಆ ಟೈಮಲ್ಲಿ ಸ್ಕ್ರಿಪ್ಟ್ ಮೇಲೂ ವರ್ಕ್ ಮಾಡ್ತಾಯಿದ್ದೆ. ಆವಾಗ ಬೇರೆಯೇ ಒಂದು ಸ್ಕ್ರಿಪ್ಟ್ ಇತ್ತು, ಅದು ಆ ಜರ್ನಿ ನಡೀತು ಆಲ್ಮೋಸ್ಟ್ ಒಂದು 6 months 8 months ಅದೇ ನಡೀತು. ಅದು ಶೂಟಿಂಗ್ ಶುರು ಮಾಡಿದ ಶೂಟಿಂಗ್ ಮುಗಿದ ಮೇಲೆ ಮತ್ತೆ ಅಲ್ಲಿಂದ ಒಂದಷ್ಟು ಎಕ್ಸ್ಪೀರಿಯನ್ಸ್ ಏನು ಕಲ್ತ್ಕೊಂಡು ಬಂದಿದ್ದೆ, ಏನೊಂದು ರೈಟಿಂಗಲ್ಲಿರ್ಬೋದು, ಎಕ್ಸಿಕ್ಯೂಷನಲ್ಲಿರ್ಬೋದು, ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು, ಯಾವ ಥರ ಮಾಡೋದು ಈಸಿ, ಯಾವ ಥರ ಮಾಡೋದು ಕಷ್ಟ, ತುಂಬ ವಿಚಾರಗಳನ್ನ ಕಲಿತೆ ಅಲ್ಲಿ. ಯಾಕಂತಂದರೆ ಪ್ರಾಕ್ಟಿಕಾಲಿಟಿ ಇಂಪಾರ್ಟೆಂಟ್. ನಿಮ್ಮ ತಲೆಯಲ್ಲಿ ಒಂದು ಕಾಂಪ್ಲೆಕ್ಸ್ ಶಾರ್ಟ್ನ ಬರಿಬೋದು, ಹಿಂಗೆ ಬರುತ್ತೆ ಹಿಂಗೆ ಬರುತ್ತೆ ಹಿಂಗೆಲ್ಲ ಹೋಗ್ಬಿಟ್ಟು ಹಿಂಗೆ ಬರುತ್ತೆ ಅಂತ ಅದ್ಭುತವಾಗಿರುತ್ತೆ ಅದು. ಬಟ್ ನಮ್ಮ ಬಡ್ಜೆಟಲ್ಲಿ ಎಕ್ಸಿಕ್ಯೂಟ್ ಮಾಡೋಕ್ಕಾಗತ್ತಾ? I think ಅದು ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡ್ತು. ಸಪ್ತ ಏನಿದೆ ಅದನ್ನು ತೋರಿಸ್ಕೊಡ್ತು. ಸರಿ, ದುಡ್ಡಿದ್ರೆ ನೀನು ಏನು ಮಾಡ್ಬೋದು, ದುಡ್ಡಿಲ್ದೆ ಹೋದರೆ ನೀನೇನು ಅದಕ್ಕೆ ಆಲ್ಟರ್ನೇಟ್ ಏನು ಹುಡುಕ್ಬೇಕಾಗತ್ತೆ. ಸೊ ಆ ರೀತಿ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಬರೀಬೇಕಾದ್ರೇ, ಇಲ್ಲ ಗುರು ನನಗೆ ಯಾರು ದುಡ್ಡು ಹಾಕಲ್ಲ, ಸೊ ಒಂದು ಲೋ ಬಡ್ಜೆಟ್ ಬರೆದ್ರೆ ಯಾರೋ ಒಬ್ಬರು ಪ್ರೊಡ್ಯೂಸರ್ ಸಿಗ್ಬೋದು ಅನ್ನೋ ಒಂದು ಇದರಲ್ಲಿ ಒಂದು ಕತೆ ಮಾಡಿಕೊಂಡೆ. ಅದು ರೆಡಿ ಆಯಿತು. ಇನ್ಫ್ಯಾಕ್ಟ್ 2023 ಹೋದ ವರ್ಷ, ಆಬ್ವಿಯಸ್ಲಿ ಹೋದ ವರ್ಷ ಲಾಸ್ಟ್ ವರ್ಷ 2025 ಬಂತು ಇವಾಗ. 2023 ನವಂಬರ್ ಹಂಗೆ one of the production houses, ಅಂದರೆ ತುಂಬ ನೋನ್ ಅಲ್ಲ, ಅವರು ಸಿನಿಮಾ ಮಾಡ್ತಿದ್ರು. ಸೊ ಅವ್ರಿಗೆ ಕತೆನ ಕಳಿಸಿದ್ದೆ, ಅವ್ರಿಗೆಲ್ಲ ಕತೆ ಓಕೆ ಆಯಿತು. ಇನ್ನೇನು ಗುರು 2024 ಫೆಬ್ಬಲ್ಲೆಲ್ಲ ಶೂಟ್ಗೆ ಹೋಗ್ತೀವಿ ಅಂತಲೇ ಆಯಿತು. ಭಾಳ ಖುಷಿ ಆಯಿತು, ಪರವಾಗಿಲ್ಲ ಗುರು ಕತೆ ಎಲ್ಲ ಮಾಡಿಕೊಂಡು ಅಟ್ಲೀಸ್ಟ್ ಇನ್ನೂ ಒಂದು 6 months ಟೈಮಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಒಂದು 6-8 ತಿಂಗಳಲ್ಲಿ ಓಕೆ ಇನ್ನೇನು ಹೋಗ್ತೀನಿ ಶೂಟ್ಗೆ ಅಂತ ಭಾಳ ಖುಷಿ ಆಯಿತು. ಓಕೆ ಗುರು, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ಆಯಿತು ಅಂತ. ಅದಾದಮೇಲೆ ಫೆಬ್ ಇದ್ದಿದ್ದು ಮಾರ್ಚ್ಗೆ ಹೋಯ್ತು, ಮಾರ್ಚ್ ಇದ್ದಿದ್ದು ಏಪ್ರಿಲ್ ಆಯಿತು, ಮೇ, ಜೂನ್, ಜುಲೈ ಹೋಗ್ತಾನೆ ಇತ್ತು. ಅದು ಮುಂದಕ್ಕೆ ಹೋಗ್ತಾನೆ ಹೋಯ್ತು. ಯಾಕಂದರೆ ಅವ್ರು ಯಾವುದೋ ಬೇರೆ ಪ್ರಾಜೆಕ್ಟಲ್ಲಿ ಬ್ಯುಸಿ ಆದರು. ಸೊ ಹಾಗಾಗಿ ನಾನು ನಮ್ಮದು ಪಿಕ್ ಮಾಡೋದಕ್ಕಾಗಲ್ಲ, ನಮ್ಮದು ಕ್ಯೂ ಅಲ್ಲಿ ಹೋಯ್ತು, ಇದಾದಮೇಲೆ ಮಾಡೋಣ ಅನ್ನೋ ರೀತಿ ಹೋಯಿತು. ಆ ಗ್ಯಾಪಲ್ಲಿ ನಾನು ಆ್ಯಕ್ಚುಲಿ ಟ್ರಿವೆಂಡ್ರಮ್ಗೆ ಹೋಗಿದ್ದೆ. ಒಂದು ಮಲಯಾಳಂ ಸಿನಿಮಾ ಮಾಡ್ತಾಯಿದ್ದಾರೆ ನಮ್ಮ ಶಶಿಧರ್ ಸರ್ ಅವರು, ಶುಗರ್ಲೆಸ್ ಹಾಗೆ ಬೇರೆ ಸಿನಿಮಾಗಳನ್ನ ಮಾಡಿದ್ರು ಅವರು. ಅವ್ರ ಜೊತೆ ಟ್ರಿವೆಂಡ್ರಮಲ್ಲಿ ಒಂದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು, ಅವ್ರು ಕ್ರೆಡಿಟ್ ಸ್ಕೋರ್ ಅಂತ ಅಲ್ಲಿ ಸಿನಿಮಾ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ಸ್ವಲ್ಪ ವರ್ಕ್ ಮಾಡ್ಕೊಂಡ್ಬಂದೆ. ಪ್ರೀ ಪ್ರೊಡಕ್ಷನಲ್ಲಿ 1-1.5 ತಿಂಗಳು ಅಲ್ಲಿದ್ದೆ. ಅದು ಮುಗಿಸ್ಕೊ ಅದು ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ಇಲ್ಲ ಇನ್ನೊಂದು ಕತೆ ಮಾಡ್ಕೋಬೇಕು, ಏನು ಮಾಡ್ತಾಯಿದ್ದೀನಿ ನಾನು, ಸರಿ ಒಂದು ಕತೆ ರೆಡಿ ಆಯಿತು, ಒಂದೇ ಕತೆ ಇಟ್ಕೊಂಡು ಮಾಡಬೇಕು ಮಾಡಬೇಕು ಅಂತ ಅಂದ್ಬಿಟ್ಟು ಬೇರೆ ಹತ್ರ ಹೋದರೆ ಆಗಲ್ಲ. ಯೂಶ್ವಲಿ ನಿಮ್ಮ ಹತ್ರ ಒಂದು 4-5 ಆಪ್ಷನ್ಸ್ ಇದ್ರೇ ಬೆಸ್ಟ್. ಅದೊಂದು ಹೇಳ್ತೀನಿ, ಅಕಸ್ಮಾತ್ ನೀವು ಫಸ್ಟ್ ಟೈಮ್ ಫಿಲ್ಮ್ ಮೇಕರ್ಸ್ ಆಗಿದ್ದರೆ ನನ್ನ ಕನಸು ಇದೇ ಕತೆ ಗುರು, ಇದೇ ಕತೆನೇ ನಾನು ಸಿನಿಮಾ ಮಾಡಬೇಕು ಅಂತ ಹುಡ್ಕೊಂಡು ಹೋಗ್ಬಿಡಿ. Because obviously ಪ್ರೊಡ್ಯೂಸರ್ಸ್ಗೆ ಆಪ್ಷನ್ ಬೇಕು. ನೀವೊಂದು ಹೋಟ್ಲಿಗೆ ಹೋದಾಗ ಒಂದೇ ಒಂದು ಐಟಮ್ ಇತ್ತು ಅಂತಂದರೆ ಕೆಲವು ಕೆಲವು ಹೋಟ್ಲುಗಳಿದೆ, ಒಂದೇ ಐಟಮಿನೇ ಸಕ್ಕದಾಗಿ ಓಡ್ತಿರುತ್ತೆ, ಬಟ್ ಕತೆ ಹಾಗಾಗಲ್ಲ. Because ನೀವು ತೊಗೊಂಡೋಗೋ ಪ್ರೊಡ್ಯೂಸರ್ಗೆ ಏನು ವರ್ಕ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ಅವ್ರು ಥ್ರಿಲ್ಲರ್ ನೋಡ್ತಿರ್ಬೋದು, ನೀವು ಲವ್ ಸ್ಟೋರಿ ಇಟ್ಕೊಂಡಿರ್ತೀರ, ಅವ್ರು ಥ್ರಿಲ್ಲರ್ ಇದೆಯಾ ಅಂತ ಕೇಳ್ತಾರೆ, ಇರಲ್ಲ. ಅದೇ ಈ ಲವ್ ಸ್ಟೋರಿ ಬಿಡ ಇನ್ಯಾವ್ದಾದ್ರು ಲವ್ ಸ್ಟೋರಿ ಇದೆಯಾ ಅಂತ ಕೇಳ್ತಾರೆ, ಇರಲ್ಲ. ಆ ಥರ ಮಾಡ್ಕೊಳ್ಳೋ ಬದಲು ಮಲ್ಟಿಪಲ್ ಕತೆಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಸೊ ಆ ಒಂದು ನಿಟ್ಟಿನಲ್ಲಿ ಏನು ಮಾಡಿದೆ, ಸರಿ ಒಂದಿತ್ತು, ಅದೇ ಕಂಪ್ಲೀಟ್ಲಿ ಡಿಫ್ರೆಂಟಾಗಿ ಏನೋ ಮಾಡ್ಕೊಂಡಿದ್ದೆ ನಾನು. ಈ ಒಂದು ಅದು ಅಷ್ಟೇ, ಅದಕ್ಕೊಂದು ಹಾರರ್ ಟಚ್ ಇತ್ತು, ಪ್ರಾಪರ್ ಥ್ರಿಲ್ಲರ್ ಎಲಿಮೆಂಟ್ಸ್ ಇತ್ತು, ಬಟ್ ಎಲ್ಲೋ ಒಂದು ಕಡೆ ಒಂದಷ್ಟು ಕಾಂಪ್ಲಿಕೇಟೆಡ್ ಆಸ್ಪೆಕ್ಟ್ಸ್ ಇತ್ತು. ಒಂದಷ್ಟು ಕೆಲವರಿಗೆ ರೀಚ್ ಆಗ್ತಿತ್ತು, ಕೆಲವರಿಗೆ ರೀಚ್ ಆಗ್ತಾ ಇರಲಿಲ್ಲ. ಓಕೆ, ಆಡಿಯನ್ಸಿಗೆ ರೀಚ್ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಇತ್ತು. ನಾನು ಕಾನ್ಫಿಡೆಂಟ್ ಆಗಿದ್ದೆ, ಬಟ್ ಆಬ್ವಿಯಸ್ಲಿ ಅವ್ರಿಗೆ ಬರೋ ಪ್ರಶ್ನೆ ವ್ಯಾಲಿಡ್ ಅಲ್ಲ. ಸೊ ಆ ಟೈಮಲ್ಲಿ ಇಲ್ಲಪ್ಪ ಇನ್ನೊಂದು ಮಾಡ್ಕೋಣ, ಒಂದು ಸೆಕೆಂಡ್ ನಮಗೂ ಖುಷಿ ಕೊಡಬೇಕು, ಸುಮ್ಮನೆ ಕಮರ್ಷಿಯಲ್ ಅಂತ ಅಂದ್ಬಿಟ್ಟು ಬರೆಯೋಕ್ಕಾಗಲ್ಲ. ಸೊ ಡಿಫ್ರೆಂಟಾಗಿ ಏನೋ ಒಂದು ಬರೆಯೋಣ, ಹಾರರೇ ಬರೆಯೋಣ ಅಂತಲೇ ಇತ್ತು. ಬಟ್ ಅದರಲ್ಲೊಂದು ಹೊಸತನ ಇರಲಿ ಅಂತ ಅಂದ್ಬಿಟ್ಟು ಈ ಒಂದು ಎರಡನೇ ಕತೆ ಬರೆಯೋದಕ್ಕೆ ಶುರು ಮಾಡಿದೆ. ಖಾಲಿನೂ ಕೂತಿದ್ದೆ, ಆಬ್ವಿಯಸ್ಲಿ ಕುಡನ್ ಜಸ್ಟಿಫೈ. ಸಂಬಳ ಬರ್ತಾ ಇದ್ದೋ ಒಬ್ಬ ವ್ಯಕ್ತಿ ಇವಾಗ 1.5 ವರ್ಷದಿಂದ ಖಾಲಿ ಕೂತಿದ್ದಾನೆ, ಎಷ್ಟು ದಿನ ಅಂತ ಖಾಲಿ ಕೂತ್ಕೊಳ್ಳಿ ಒಂದೇ ಕತೆ ಹಿಡ್ಕೊಂಡು. ಅಂಡ್ ನನ್ನ ಒಳಗಡೆನೂ ಶುರುವಾಗ್ತಿರುತ್ತೆ ಪ್ರತಿಯೊಂದು ದಿನವೂ. It was hell. ಏನು ಗೊತ್ತ ಅಂದರೆ ನರಕನೇ. ನೀವು ಖಾಲಿ ಕೂತಿರ್ಬೇಕಾದ್ರೆ ಇದು ಪ್ರತಿಯೊಂದು ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಕಾಡೋಕೆ ಶುರು ಮಾಡ್ತೀವಿ, ಏನು ಮಾಡ್ತಿದ್ಯಾ ಗುರು ನೀನು, ಖಾಲಿ ಕೂತಿಲ್ಲಿ ಏನು ಮಾಡ್ತಿದ್ಯಾ, ಸರಿ ಒಂದು ಕತೆ ಇಟ್ಕೊಂಡಿದ್ಯಾ, ಆಗುತ್ತೋ ಬಿಡುತ್ತೋ. ಈಗ ಪ್ರತಿಯೊಂದು ದಿನ ಪ್ರತಿಯೊಂದು ಸೆಕೆಂಡು ನಿಮ್ಮನ್ನು ನೀವು ಕ್ವಶನ್ ಮಾಡ್ತೀರ. ಮೊಬೈಲ್ ಇಟ್ಕೊಂಡ್ರೆ ಅನ್ಸುತ್ತೆ, ಮೊಬೈಲ್ ಕೂಡ ನೋಡ್ತಾ ಕೂತಿದ್ದಿಲ್ಲ ಗುರು, ಬೇರೆ ನಾನು ಮಾಡು ಅಂತ, ಲ್ಯಾಪ್ಟಾಪಲ್ಲಿ ಸಿನಿಮಾ ನೋಡಿ ಏನಾದರೂ ಒಂದು ಮಾಡು, ಏನು ಪ್ರೊಡಕ್ಟಿವ್ ಆಗಿ ಇರಬೇಕು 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 ಅನ್ನೋದು ಕಾಡ್ತಿರುತ್ತೆ. ಅದೊಂಥರ ಟಾರ್ಚರ್, ಹಾಫ್ ಡಿಪ್ರೆಷನ್ಗೆ ಎಳ್ಕೊಂಡು ಹೋಗೋ ವಿಷಯ ಅದು. ಏನಿವೆ ಡೈವರ್ಟ್ ಆಗೋದು ಬೇಡ. ಆ ಟೈಮಲ್ಲಿ ಇನ್ನೊಂದು ಕತೆ ರೆಡಿ ಮಾಡಿಕೊಂಡೆ, ಅದೇ ಇವಾಗ ಆಗ್ತಿರೋದು. ಸೊ ಈ ಒಂದು ಸಿನಿಮಾ ಏನು ಅನೌನ್ಸ್ ಮಾಡಿದೆ, that is the second story. Because ಮೊದಲನೇದು ಅವ್ರ ಹತ್ರ ಅಂತ ಬಿಟ್ಟೆ, ಎರಡನೇದು ರೆಡಿ ಮಾಡಿಕೊಂಡೆ, ಇದನ್ನು ಪಿಚ್ ಮಾಡೋದಕ್ಕೆ ಶುರು ಮಾಡಿದೆ, ಜನಕ್ಕೆ ಇದು ಇಷ್ಟ ಆಗೋದಕ್ಕೆ ಶುರು ಆಯಿತು. ಸ್ಟ್ರೈಟ್ ಫಾರ್ವರ್ಡ್ ಇತ್ತು, ಏನು ತಲೆ ಓಡಿಸುವಂಥದ್ದಾಗಲಿ ಕನ್ಫ್ಯೂಷನ್ ಅನ್ನೋದಾಗಲಿ ಇರಲಿಲ್ಲ. ಸೊ ಎಲ್ಲೂ ನನ್ನ ಟ್ಯಾಲೆಂಟ್ ಏನೋ ತೋರಿಸ್ಬೇಕು ಅಂತ ಬರೆಯೋದಕ್ಕಿಂತ ಅಟ್ the same time ನಾವು ಆಡಿಯನ್ಸ್ನು ಕನ್ಸಿಡರ್ ಮಾಡಿರಬೇಕು. ಸೊ ಇದು ಜಾಸ್ತಿ ಜನಕ್ಕೆ ಇಷ್ಟ ಆಗೋದಕ್ಕೆ ಶುರುವಾಯಿತು. ಫೈನ್, ಇದನ್ನು ಪಿಚ್ ಮಾಡೋದಕ್ಕೆ ಶುರು ಮಾಡಿದೆ. ನಾನು ಒಂದಷ್ಟು ಜನಕ್ಕೆ ಪ್ರೊಡ್ಯೂಸರ್ಸು ಅವರು ಇವ್ರನ್ನೆಲ್ಲ ಪಿಚ್ ಮಾಡ್ತಾಯಿದ್ದೆ. ನಿಮ್ಗೆ ಆಲ್ರೆಡಿ ಗೊತ್ತು, ನಮ್ಮ ಇಂಡಸ್ಟ್ರಿಲಿ ಒಂದು ಹಲ್ಲ ಥರ ಶುರುವಾಗ್ಬಿಟ್ಟಿದೆ ದ್ಯಾಟ್ ಜನ ಸಿನಿಮಾ ನೋಡಲ್ಲ, ಜನ ಥಿಯೇಟ್ರಿಗೆ ಬರಲ್ಲ, ದುಡ್ಡು ಹಾಕಿದ್ರೆ ಏನು ಉಪಯೋಗ ಇಲ್ಲ, ನಾವು ಹೊಸಬ್ರ ಮೇಲೆ ದುಡ್ಡು ಹಾಕಿದ್ರೆ ಉಪಯೋಗ ಇಲ್ಲ, ಬಿಸ್ನೆಸ್ ಆಗಲ್ಲ, TV ತೊಗೊಳಲ್ಲ, OTT ತೊಗೊಳಲ್ಲ. ಅದು ಒಂದಷ್ಟು ನಿಜನೂ ಇರ್ಬೋದು, ಬಟ್ ಜನ ಬರಲ್ಲ ಅನ್ನೋದನ್ನು ನಾನು ನಂಬಲ್ಲ. Because ಜನ ಬರ್ತಾ ಇದ್ದಾರೆ ಅನ್ನೋದೇ ನನ್ನ ಫೀಲ್. ಚೆನ್ನಾಗಿದ್ದ ತಕ್ಷಣ ಜನ ಬಂದೇ ಬರ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಎಲ್ಲೊಂದು ಕಡೆ ಆ ಒಂದು ಇದು ಎಲಿಮೆಂಟ್ ಕ್ರಿಯೇಟ್ ಆಗಿರೋದ್ರಿಂದ ಔಟ್ಸೈಡ್ ಆಫ್ the industry ಯಾರು ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ಅಯ್ಯೋ ದೊಡ್ಡ ದೊಡ್ಡ ಸಿನಿಮಾಗಳೇ ಹಾಗಾಗ್ತಿದೆ ಅಂತೆ, ಇದನ್ನೆಲ್ಲ ಯಾರು ನೋಡ್ತಾರೆ ಅಂತ ಅಂದ್ಬಿಟ್ಟು ಸಾಕಷ್ಟು ಪ್ರಾಬ್ಲಮ್ ಆಯಿತು. ಸೊ ಒಂದಷ್ಟು ಎಲ್ಲರೂ ಕತೆ ಕೊಟ್ಬಿಡಿ, ನಾವೇ ಮಾಡ್ಕೋತೀವಿ, ಬೇರೆ ಡೈರೆಕ್ಟರ್ ಹತ್ರ ಮಾಡ್ಕೋತೀವಿ, ಈ ಥರ ಪ್ರಶ್ನೆಗಳು ಬರೋದಕ್ಕೆ ಶುರುವಾಯಿತು. ಇಲ್ಲ ಅಂತಂದರೆ ಆ್ಯಕ್ಟರ್ನ ರೀಪ್ಲೇಸ್ ಮಾಡಿ, ಅಂದರೆ ಬೇರೆ ಯಾರಾದರೂ ಸ್ಟಾರ್ ಜೊತೆ ಹೋಗಿ ಅಂತ. ಹೋಗೋದಕ್ಕೆ ನಮಗೇನು ಬೇಜಾರಿಲ್ಲ, ಬಟ್ ಸಿಗಬೇಕಲ್ಲ, ಒಂದು ಸೆಕೆಂಡ್ ನೀವು ಪ್ರೂವ್ ಮಾಡ್ಕೊಂಡ್ರೇ ನಿಮಗೆ ಸಿಗೋದು. ಸೊ ಅದು ವರ್ಕ್ ಆಗ್ತಿರಲಿಲ್ಲ. ಸೊ ಕ್ರಿಯೇಟಿವ್ ಡಿಫ್ರೆನ್ಸ್ ಬಂದರೂ ಕ್ರಿಯೇಟಿವಾಗಿ I was very flexible. ನಾವು ವ್ಯಾಲಿಡ್ ಫೀಡ್ಬ್ಯಾಕ್ ಬಂದರೆ ಸಾಕಷ್ಟು ಚೇಂಜಸ್ ಆಗ್ತಾಯಿತ್ತು. But still in terms of star cast and stuff, ಏನೋ ಬೇರೆಯವ್ರಿಗೆ ಕತೆ ಬರೀ ಅಂದರೆ ಜೆನ್ಯೂನ್ ಐಡಿಯಾಗಳಲ್ಲ ಅದು, ನಾವು ಸುಮ್ಮನೆ ಫ್ಲೋಟ್ ಮಾಡೋದು. ಇದೆಲ್ಲ ಈ ಥರ ಏನಾದ್ರು ಮಾಡಿ ನೋಡೋಣ, ಸರಿ ಆ ಥರ ಮಾಡಿದ್ರೆ ಪ್ರೊಡ್ಯೂಸ್ ಮಾಡ್ತೀರಾ, ಆ ಗ್ಯಾರಂಟಿ ಇರಲ್ಲ. ಸೊ ಅದೇನಾಯಿತು, ತುಂಬ ದಿನ ಇದೇ ನಡೀತು. ಆ್ಯಂಡ್ then ಗೊತ್ತಾಯಿತು, ಓಕೆ ಒನ್ಸ್ ಅಗೇನ್ ಇದೆಲ್ಲೂ ಹೋಗ್ತಿರ್ಲಿಲ್ಲ. ಇಷ್ಟೊತ್ತಿಗಾಗಲೇ ಇನ್ನೊಂದು 6 ತಿಂಗಳು ಕಳೆದಿತ್ತು, ಇನ್ನೊಂದು 8 ತಿಂಗಳು ಕಳೆದಿತ್ತು. ಮತ್ತೆ ಐಡೆಂಟಿಟಿ ಕ್ರೈಸಿಸ್ ಶುರುವಾಗುತ್ತಲ್ಲ, ಏನು ಮಾಡ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ, ಏನು ಮಾಡ್ತಾ ಇದೆಯಾ, ಎಷ್ಟು ಸತಿ ಅಂತ ಹುಡ್ಕೊಂಡಿರ್ತೀನಿ. ಆ್ಯಂಡ್ ಇನ್ನೊಂದು ಏನು ಹೇಳ್ತೀನಿ ಕೇಳಿಲ್ಲಿ, ಕತೆ ಬರೆಯೋದನ್ನ ಬೇಕಾದ್ರೆ ಯಾರು ಬೇಕಾದ್ರೂ ಬರೀತಾರೆ. ನನಗೆ ನೀವು ಬೈಬೋದು ನನಗೆ ಹಿಂಗೆ ಅಂತೀನಿ ಅಂತ ಅಂದ್ಬಿಟ್ಟು, ಕತೆ ಯಾರು ಬೇಕಾದ್ರೂ ಬರೀತಾರೆ, ಅದು ಅಲ್ಲ ಟ್ಯಾಲೆಂಟು ಅಂತ ಅನ್ಸೋಕೆ ಶುರುವಾಗೋಯ್ತು ನನಗೆ. ಕತೆ ಬರೆಯೋದು, ನೀವು ಎಕ್ಸಿಕ್ಯೂಷನ್ ಮಾಡೋದೆಲ್ಲ ಅಲ್ಲ ಟ್ಯಾಲೆಂಟ್, ಪ್ರೊಡ್ಯೂಸರ್ನ ಹಿಡಿಯೋದು ಟ್ಯಾಲೆಂಟು. ಯಾಕಂದರೆ ವಾರಕ್ಕೆ 8-8 ಸಿನಿಮಾಗಳು ಬರ್ತಿದೆ, ನಮಗೆ ಯಾರೂ ಸಿಗ್ತಾ ಇಲ್ಲ ಅಂತಂದರೆ ಅದು ನಂದೇ ಪರ್ಸ್ನಲ್ ನ್ಯೂನತೆ ಅನ್ನೋದಕ್ಕೆ ಶುರುವಾಯಿತು. ನಂದೇ ವೀಕ್ನೆಸ್ ಗುರು, ನನ್ನ ಕೈಲಿ ಆಗ್ತಾ ಇಲ್ಲ, I am unfit to do this job. ಮನೇಲಿ ಕೂತ್ಕೊಂಡು ಕತೆ ಬರೆಯೋದಲ್ಲ, ಬೇಕಾದ್ರೆ ಆಚೆ ಹೋಗಿ ಹುಡುಕ್ಬೇಕು. ನನಗೆ at one point dry out ಆಗೋಯ್ತು. ಎಲ್ಲಿ ಅಂತ ಹೋಗ್ತೀರಾ, ಯಾರು ಅಂತ ಪ್ರೊಡ್ಯೂಸರ್ ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ, ಅದು ಫುಲ್ ಡ್ರೈ ಔಟ್ ಆಗೋಯ್ತು. ಆವಾಗ I think ಅದೊಂದು ಇದೇ ಥರ ಮಾತಾಡ್ತಿರ್ಬೇಕಾದ್ರೆ ಒನ್ ಆಫ್ the friends ಇದನ್ನು ಡಿಸ್ಕಸ್ ಮಾಡ್ತಿದ್ದೆ, ಅವ್ರಿಗೆ ಇಷ್ಟ ಆಯಿತು, ಏನೋ ಕತೆನೂ ಇಷ್ಟ ಆಗಿತ್ತು, ಆ ಜರ್ನಿ ಇಷ್ಟ ಆಯಿತು. ಸೊ ಬನ್ನಿ agni ನಾನು ಬೇಕಾದ್ರೆ ಒಂದು ಆರ್ಟಿಕಲ್ ಹಾಕ್ಕೊಡ್ತೀನಿ, ಹೆಲ್ಪ್ ಆದರೆ ಹೆಲ್ಪ್ ಆಯಿತು, ಇಲ್ಲ ಅಂದರೆ ಇಲ್ಲ, ಅಟ್ಲೀಸ್ಟ್ ಮಾಡ್ತಾಯಿದ್ದೀರಾ ಅಂತ ಒಂದು ವಿಷಯ ಹೋಗಲಿ ಅಂತಂದ್ಬಿಟ್ಟು. ಸೊ ಅದು ಯಾವಾಗಾಯಿತು, ಒಂದಷ್ಟು ಪಾಸಿಟಿವ್ ರೆಸ್ಪಾನ್ಸಸ್ ಬರೋದಕ್ಕೆ ಶುರುವಾಯಿತು. ಏನು ಮಾಡ್ತಾಯಿದ್ದಾರೆ ಹೇಳಿ, ನಾವು ಇನ್ವಾಲ್ವ್ ಆಗ್ತೀವಿ, ನಮ್ಮ ಕೈಲಾಗಿದ್ದು ಏನೋ ಒಂದು ಸಹಾಯ ಮಾಡ್ತೀವಿ. ನನಗೊಂದು ಸ್ವಲ್ಪ ಭಯ ಇತ್ತು, ಒಬ್ಬ ಎಲ್ಲರೂ ಅದೇ ಅಂತಾರೆ, ಒಬ್ಬರು ಪ್ರೊಡ್ಯೂಸರ್ ಹುಡುಕೋಬೇಕು, ಮಲ್ಟಿಪಲ್ ಹಾಕೊಳ್ಳೋದಕ್ಕೆ ಹೋಗಬಾರ್ದು ಅಂತ. ಬಟ್ ಎಲ್ಲ ಪ್ಯಾಷನೇಟಾಗಿ ಬರ್ತಾಯಿದ್ರು. At that point of time okay, ಏನು ಮಾಡೋದು ಏನು ಮಾಡೋದು, ಓಕೆ ಒಬ್ಬರು ಬಂದರು, ಹಾಂ ಸರ್ ಹೇಳ್ತೀನಿ, ಹೋಲ್ಡಲ್ಲಿ ಇಡೋದಕ್ಕೆ ಶುರು ಮಾಡಿದೆ. ಕಂಪ್ಲೀಟಾಗಿ ಇಲ್ಲ ಅಂತ ಅನ್ನೋದಕ್ಕೆ ಶುರು ಮಾಡಲ್ಲ. ಏನು ಅಮೌಂಟ್ ಇರ್ಬೋದು, ಅದೊಂದು 5 ಲಕ್ಷ ಅಂತಂದರು, 10 ಲಕ್ಷ ಅಂತಂದರು, ಏ ಗುರು ಅಷ್ಟೊಂದು ಬಜೆಟ್ ಬೇಕು, 5-10 ಇಟ್ಕೊಂಡು ಏನು ಮಾಡಲಿ ಅಂತ ಅನ್ನೋ ಬದಲು ಇರ, ಹಾಂ ಸರ್ ಹೇಳ್ತೀನಿ, ಹಾಂ ಸರ್ ಹೇಳ್ತೀನಿ, ಹಾಂ ಸರ್ ಹೇಳ್ತೀನಿ ಅಂತ. ಅದೇನಾಯಿತು, ಅದು ಬಿಲ್ಡ್ ಆಗ್ತಾ ಹೋಯಿತು. ಆಬ್ವಿಯಸ್ಲಿ ಬೇರೆಯವ್ರನ್ನ ರಿಸ್ಕಲ್ಲಿ ಹಾಕ್ತಾ ಇದ್ದೀವಿ ಅಂತಂದರೆ ನಾವು ಅದೇ ಅಮೌಂಟ್ ಆಫ್ ರಿಸ್ಕಲ್ಲಿ ಇರಬೇಕಲ್ಲ. ಸೊ ಆಬ್ವಿಯಸ್ಲಿ ನನ್ನ ಕಡೆಯಿಂದ ಓಕೆ, ನನಗೂ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ ಗುರು ಅಂತ ಡಿಸೈಡ್ ಮಾಡಿಕೊಂಡು ನಾನು ಸ್ವಲ್ಪ ಇನ್ವೆಸ್ಟ್ಮೆಂಟು, ತೀರಾ ಜಾಸ್ತಿನಲ್ಲ, ಬೇರೆ ಅಷ್ಟಷ್ಟೇ, ಎಲ್ಲ ಚಿಕ್ಕ ಚಿಕ್ಕದು. ಆ ಚಿಕ್ಕ ಚಿಕ್ಕ ಇನ್ವೆಸ್ಟ್ಮೆಂಟ್ ಏನಾಯಿತು, ಕೂಡ್ಕೊಂಡು ಹೋಗ್ತಾ ಹೋಯಿತು. ಅದೇ ಈ ಪ್ರಾಸೆಸ್ಸನ್ನೇ ನಡೀತು ಒಂದು 3 months 4 months ಅಥವಾ ಇನ್ನೂ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ. ಹೋಗಿ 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 ಒಂದು ರೆಸ್ಪೆಕ್ಟಬಲ್ ಟೋಟಲ್ಗೆ ಬಂದು ನಿಂತ್ಕೊಂತು. ಅದು ಇದುವರೆಗೂ ನಾನು ದುಡ್ಡು ಇಸ್ಕೊಂಡಿರಲಿಲ್ಲ ಯಾರ ಹತ್ರನೂ. ಬೇಡ, ಬಾಯಲ್ಲಿ ಹೇಳಿದಾರಲ್ವಾ ಅಷ್ಟು ಸಾಕು, ದುಡ್ಡಿಸ್ಕೊಂಡು ಆಮೇಲೆ ಏನೋ ಬಂದು ಬರಲೇ ಇಲ್ಲ ಅಂದ್ಕೊಳ್ಳಿ, ಎಲ್ಲ ಸೇರಿಸಿ ಒಂದು 25 ಲಕ್ಷ ಬಂತು ಅಂತ ಇಟ್ಕೊಳ್ಳಿ, ಫಿಲಮ್ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ವಾಪಸ್ ಕೊಡಬೇಕಾಗುತ್ತೆ ಅದು. ಅದೆಲ್ಲ ಟೆನ್ಷನ್ ಶುರುವಾಯಿತು, ಬೇಕಾದು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಯಾರ ಹತ್ರನೂ ಏನೋ ಅಮೌಂಟ್ ಇಸ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ. ಎಲ್ಲ ಓಕೆ, ಬಾಯಿ ಮಾತಲ್ಲಿ ಬಾಯಿ ಮಾತಲ್ಲಿ ಓಕೆ ಮಾಡಿದ್ವಿ. ಅಟ್ ಒನ್ ಪಾಯಿಂಟ್ ಓಕೆ ಗುರು, ಒಂದು ರೆಸ್ಪೆಕ್ಟಬಲ್ ಟೋಟಲ್ ಇದೆ, ತೊಗೊಳೋದಕ್ಕೆ ಶುರು ಮಾಡೋಣ, ಕಲೆಕ್ಟ್ ಮಾಡೋಣ, ಅಕಸ್ಮಾತ್ ಮತ್ತೆ ಸೇಮ್ ಪ್ರಾಬ್ಲಮ್ ಆದರೆ ರಿಟರ್ನ್ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡೇನೆ, ಆ ಥರ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇಟ್ಕೊಂಡೇನೆ ಸ್ಟಾರ್ಟ್ ಮಾಡಿದ್ವಿ ಪ್ರೋಸೆಸ್ಸು. ನಿಧಾನಕ್ಕೆ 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 ಒಂಚೂರು ಆಯಿತು. ಅನೌನ್ಸ್ ಮಾಡಿರಲಿಲ್ಲ, ಯಾಕಂತಂದರೆ ಶೂಟಿಂಗ್ ಎಲ್ಲಿವರೆಗೂ ಹೋಗ್ತೀವಿ ಅಂತ ಗ್ಯಾರಂಟಿ ಇರಲ್ಲ, ಅನೌನ್ಸ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಈಗಲೂ ಒಂದು ಭಯ ಇದೆ, ಅನೌನ್ಸ್ ಮಾಡಿದ್ದೀವಿ. You never know, ನಾವೇ ಕರೋನಾನ ಯಾರಾದರೂ ಎಕ್ಸ್ಪೆಕ್ಟ್ ಮಾಡಿದ್ರೆ, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಸೊ ಇವತ್ತಿನ ದಿನ ಯಾವಾಗ ಏನು ಬೇಕಾದ್ರೂ ಆಗ್ಬೋದಲ್ಲಪ್ಪ. ಸೊ ಅದೊಂದು ಟೆನ್ಷನ್ ಇದ್ದೇ ಇದೆ. ಬಟ್ ಅನೌನ್ಸ್ ಮಾಡೋದು ಶುರು ಮಾಡ್ಬೋದು ಅನ್ನೋ ಒಂದು ಗ್ಯಾರಂಟಿ ಬಂದಾಗ, but at the same time cinema ಒಂದಷ್ಟು ಖರ್ಚಂತೂ ಆಗುತ್ತೆ, ಸಾಕಷ್ಟು ಖರ್ಚಲ್ಲೇ ಬರ್ತಾಯಿದೆ ಸಿನಿಮಾ. ಬಟ್ ಅದನ್ನು ಸರ್ಟನ್ ಕ್ವಾಲಿಟಿಲಿ ಕೊಡದೆ ಹೋದರೆ ಕೊಟ್ಟಿದ್ದು ವೇಸ್ಟ್ ಆಗುತ್ತೆ. ಇನ್ನು ಸಿನಿಮಾ 1 ಕೋಟಿಲಿ ಮಾಡ್ತೀವೋ, 1.5 ಕೋಟಿಲಿ ಮಾಡ್ತೀವೋ, 2 ಕೋಟಿಲಿ ಮಾಡ್ತೀವೋ, ಡಸಂಟ್ ಮ್ಯಾಟರ್. ಆ ಲಾಸ್ಟಲ್ಲಿ ಇದೋದಾಗ ಇದೇ ಗುರೀಶ್ ವೀಕ್ ಮಾಡಿದೆ, ಇನ್ನೊಂದು 20 ಲಕ್ಷ ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ಬೋದಾಗಿತ್ತಲ್ಲ ಅಂತಂದರೆ ಅದು ಒಳಗಡೆ ಕೊರೆಯೋದಕ್ಕೆ ಶುರುವಾಗುತ್ತೆ. So in terms of quality ಏನಿದೆ ಅದು ಕಾಂಪ್ರಮೈಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಅಲ್ಲಿ ಸ್ವಲ್ಪ ಅಂಡರ್ ಪ್ಲೇ ಮಾಡಿದ್ದು ಕೆಲವು ಸೀಕ್ವೆನ್ಸಸ್ ಏನಿತ್ತು, ಸ್ಕೋಪ್ ಇತ್ತು. ಓಕೆ ಗುರು, ಇದನ್ನು ತುಂಬ ಅಂಡರ್ ಪ್ಲೇ ಮಾಡಿ ಬಡ್ಜೆಟ್ಗೆ ಅಂತಲೇ ಅಂಡರ್ ಪ್ಲೇ ಮಾಡಿದ್ದೆ. ಇಲ್ಲಿ ಇದೆಲ್ಲ ಮಾಡೋಕ್ಕಾಗಲ್ಲ, ಇಲ್ಲೇನೋ ಫೈಟ್ ಸೀಕ್ವೆನ್ಸ್ ಬೇಕಂದ್ರೆ ಫೈಟೆಲ್ಲ ಹಾಕುವಷ್ಟು ದುಡ್ಡಿರಲ್ಲ ಗುರು, ಪರ್ ಡೇ ಇಷ್ಟೊಂದು ಖರ್ಚಾಗುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಎಲಿಮೆಂಟ್ಸ್ನ ಕಟ್ ಮಾಡಿದ್ದೆ. ಇದು ಇದು ಹಾಕ್ಬೇಕು, ಸೆಟ್ ಹಾಕ್ಬೇಕು, ಇದೆಲ್ಲ ಹಾಕೋದಕ್ಕಾಗಲ್ಲ. ಸುಮಾರು ಸಲ ಹೇಳ್ತಾರೆ ಕತೆ ಬರಿಬೇಕಾದ್ರೆ ಯಾವತ್ತೂ ಬಡ್ಜೆಟ್ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ. ಬಟ್ ನಂದು ಉಲ್ಟಾ ಎಕ್ಸ್ಪೀರಿಯನ್ಸ್, ಬಡ್ಜೆಟ್ ಬಗ್ಗೆ ಯೋಚನೆ ಮಾಡಬೇಕು. Because ಯಾರೋ ಬಂದು ಹೇಳ್ತಾರೆ ನಿಮ್ಗೆ 1 ಕೋಟಿಲಿ ಸಿನಿಮಾ ಮಾಡ್ತೀರಾ ಅಂತ, ನಿಮ್ಮ ಹತ್ರ ಕಲ್ಕಿ ಕತೆ ಇದ್ದರೆ ನೀವು 1 ಕೋಟಿಗೆ ಹೆಂಗೆ ಮಾಡ್ತೀರಾ? ಸೊ ಫಸ್ಟ್ ಟೈಮ್ ಸಿನಿಮಾ ಮಾಡ್ತೀರಿ, ಎಲ್ಲ ಬಜೆಟ್ ರೇಂಜಲ್ಲೂ ಅಮೌಂಟ್, ಎಲ್ಲ ಬಜೆಟ್ ರೇಂಜಲ್ಲೂ ಕತೆ ಇಟ್ಕೊಂಡಿರೋದು ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಹಾಗಾಗಿ ಆ ಒಂದು ಕೆಲವು ಕ್ವಾಲಿಟಿ ಆಸ್ಪೆಕ್ಟ್ಸ್ನ ಇಂಪ್ರೂವ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಇನ್ನೊಂಚೂರು ಹುಡುಕಾಟ ಇನ್ ಟರ್ಮ್ಸ್ ಆಫ್ ಆ ಬಡ್ಜೆಟ್ ಏನಿದೆ. ಈಗ ನಾನು ಮೊನ್ನೆ ಪೋಸ್ಟ್ ಹಾಕಿದಾಗಲೂ ಅಷ್ಟೇ ಎಲ್ಲರೂ ಹೇಳಿದಷ್ಟೇ, ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡಿ, ಅರ್ಜೆಂಟ್ ಮಾಡ್ಕೊಬಿಡಿ, ಕ್ವಾಲಿಟಿ ಕೊಡಿ, ಕ್ವಾಲಿಟಿ ಕೊಡಿ, ಪ್ರತಿಯೊಬ್ಬರು ಅದೇ ಹೇಳಿದ್ದು. ಸೊ ಆ ಕ್ವಾಲಿಟಿ ತರಬೇಕು ಅಂತಂದರೆ ಆಬ್ವಿಯಸ್ಲಿ ಒಂಚೂರು ಬಾರ್ಡ್ರು ಕ್ರಾಸ್ ಮಾಡಿದ್ದೆ. ಆ ಕ್ರಾಸ್ ಮಾಡೋದಕ್ಕೇ ನಿಮ್ಮ ಹತ್ರ ಇವತ್ತು ಬಂದು ನಾನು ಸಹಾಯ ಕೇಳಿದ್ದು. ಆ ಕೇಳೋದಕ್ಕೂ ತುಂಬಾ ಹಿಂಜರಿಕೆ ಇತ್ತು, ತುಂಬಾ ಭಯ ಇದೆ ಈಗಲೂ, ನಂಗೆ ಗೊತ್ತಿಲ್ಲ, ಭಯ ಅಂತೂ ಇದೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಸಪೋರ್ಟ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಪ್ರಾಡಕ್ಟನ್ನು ಡೆಫಿನೆಟ್ಲಿ ತೊಗೊಂಬರೋಣ. ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡ್ತಿರೋದು ಅಥವಾ ಇವತ್ತು ಸಿನಿಮಾ ಅನೌನ್ಸ್ ಆಗೋದಕ್ಕೂ ನೀವೇ ಕಾರಣ. ಸಿನಿಮಾ ರಿಲೀಸ್ ಆದರೂ ಕೂಡ ಅದು ಕೂಡ ನಿಮ್ಮಿಂದಲೇ ಡೆಫಿನೆಟ್ಲಿ ಆಗಿರುತ್ತೆ. ಈಗಾಗಲೇ ಹೇಳ್ದಂಗೆ ಆಲ್ರೆಡಿ ನನ್ನ ಸಬ್ಸ್ಕ್ರೈಬರ್ಸು ಫ್ರೆಂಡ್ಸೇ ಇನ್ವೆಸ್ಟ್ ಮಾಡ್ತಾ ಇರೋದು. ಸೊ ಇದೆಲ್ಲ ಆಗಿರೋದು ನಿಮ್ಮಿಂದಲೇ. ಹೋಪ್ಫುಲಿ ಎಲ್ಲ ಚೆನ್ನಾಗಿ ನಡೀಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ. ಸೊ ನನಗೆ ಅಂತಂದ್ಬಿಟ್ಟು ನೀವು ಸ್ವಲ್ಪ ಎಕ್ಸ್ಟ್ರಾ ಪ್ರೇಯರು, ಪೂಜೆ, ಪ್ರಾರ್ಥನೆ ಎಲ್ಲದನ್ನು ದಯವಿಟ್ಟು ದೇವ್ರಿಗೆ ಮಾಡಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ನೀವು ತೋರಿಸ್ತಾ ಇರೋ ಪ್ರತಿಯೊಂದು ಪ್ರೀತಿ, ಪ್ರತಿಯೊಂದು ಸಪೋರ್ಟ್ಗೂ ತುಂಬ ಹೃದಯದ ಧನ್ಯವಾದಗಳು. ಪ್ರತಿಯೊಂದು ಅಪ್ಡೇಟಲ್ಲೂ ನಾನು ನಿಮ್ಮನ್ನು ಜೊತೆಯಲ್ಲಿ ನಿಮಗೂ ಕೂಡ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಆ ಅಪ್ಡೇಟಲ್ಲಿ ನೀವು ಕೂಡ ನನ್ನ ಜೊತೆ ಇರ್ತೀರಾ. ಆ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಹೋಗ್ತೀನಿ. ನಂಗೆ ಗೊತ್ತಿಲ್ಲ ಈ ವಿಡಿಯೋ ನಂಗೆ ಗೊತ್ತಿಲ್ಲ ಎಷ್ಟು ಲೆಂತ್ ಆಯಿತು ಅಂತ, ಸಾಕಷ್ಟು ಲೆಂತೇ ಆಗಿದೆ, 15-18 ನಿಮಿಷ ಆಯಿತು ಅಂತ ಅನಿಸುತ್ತೆ. ಬಟ್ ಎಲ್ಲೊಂದು ಕಡೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಯಾಕಂತಂದರೆ ಈಗ ಮತ್ತೆ ಏನು ಹೊಸೊಬ್ರು ಯಾರಾದರೂ ಬರ್ತಾ ಇದ್ದೀರಾ ಅಂತಂದರೆ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಸಿನಿಮಾ ಮಾಡೋದು ಈಸಿ ಅಂತ ಅನ್ನೋದು ತಪ್ಪು, ಅಥವಾ ಸುಮ್ಮನೆ ಕೂತ್ಕೊಂಡು ಸಿನಿಮಾ ಮಾಡೋದು ಕಷ್ಟ ಅನ್ನೋದು ತಪ್ಪು. ಎಲ್ಲೋ ಒಂದು ಕಡೆ ಅವೆರಡರ ಮಧ್ಯೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಕೆಲವ್ರಿಗೆ ಈಸಿನೂ ಆಗಿರ್ಬೋದು, ಕತೆ ಬರೆದ ತಕ್ಷಣ ಪ್ರೊಡ್ಯೂಸರ್ ಸಿಕ್ಕಿ, ಕೆಲವ್ರಿಗೆ ವರ್ಷಾನುಗಟ್ಟಲೆ ಸೈಕಲ್ ಹೊಡೆದ್ರು ಸಿಗ್ದಲೇ ಇರ್ಬೋದು. ನಮ್ದು ಎಲ್ಲೋ ಒಂದು ಕಡೆ ಅವೆರಡರು ಎರಡು ಕಡೆಗೂ ಇದ್ದೀವಿ. ಒಂದು ಕಡೆ ಒಂದು ಪ್ರಾಜೆಕ್ಟ್ಗೆ ಈಸಿ ಅಂತ ಅನಿಸ್ತು, ಬಟ್ ಸ್ಟಾರ್ಟ್ ಆಗಲಿಲ್ಲ. ಆಬ್ವಿಯಸ್ಲಿ ಅದು ಈಸಿ ಅಂತ ಅನ್ನೋಕ್ಕಾಗಲ್ಲ. ಕಷ್ಟ ಅಂತ 2-2.5 ವರ್ಷ 3 ವರ್ಷ ವೆಯ್ಟ್ ಮಾಡಿದ್ರೆ 3 ವರ್ಷ ಅಂತೂ ಆಯಿತು, ಕಷ್ಟ ಅಂತಲೂ ಹೇಳ್ಬೋದು. ಬಟ್ ಇನ್ಯಾರೋ ನಿಮ್ಗೆ ಹೇಳ್ಬೋದು, ಇಲ್ಲಪ್ಪ ನಾನು 5 ವರ್ಷ ಕಾದೆ, ನಾನು 8 ವರ್ಷ ಕಾದೆ ಅಂತ. ಸೊ ಮರಕ್ಕಿಂತ ಮರ ದೊಡ್ಡದು, ಒಬ್ರೊಬ್ರಿಗೆ ಒಂದೊಂದು ಲೆವೆಲಲ್ಲಿ ಇರುತ್ತೆ ಕಷ್ಟ. ಬಟ್ ನನಗೆ ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಇದೇ ರೀತಿ ಎಲ್ಲ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಈ ಜರ್ನಿನಲ್ಲಿ ಜೊತೇಲಿರಿ, ಅಪ್ಡೇಟ್ ಮಾಡ್ತೀನಿ, ನೋಡೋಣ ಏನೇನು ಕಲಿತೀನಿ ಫಿಲಮ್ ಮೇಕಿಂಗಲ್ಲಿ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.